ನಿನ್ನನ್ನು ಒಳಗೆ ಕರ್ಕೊಳ್ಳೋದಿಲ್ಲ. ಫ್ರೆಂಡ್ಸ, ನನ್ನ ಮಗಳಿಗೆ ನೋಡಿ ವೈಟ್ ಹೇರ್ ಎಷ್ಟಾಗಿದೆ. ಎಂತ ಮಾಡೋದು, ಸೊಳ್ಳೆ ಸೊಳ್ಳೆ ಎಲ್ಲ ನರ್ಸದು. ಎಲ್ಲ ಕ್ಲೀನ್ ಮಾಡಿ ತಗೊಂಬ ಒಳಗಡೆ, ಆಯಿತಾ? ನೋಡಿ ಇಲ್ಲಿ ಹೂ ನೋಡಿ ಫ್ರೆಂಡ್ಸ್, ಎಷ್ಟೊಂದಾಗಿದೆ ಹೂ, ವೈಟ್ ಹೂ ನೋಡಿ. ನೋಡಿ, ನಾನು ಸ್ಲೋ ಉರಿಯಲ್ಲೇ ಬೇಯಿಸ್ಕೊತಾ ಇದ್ದೀನಿ ಕಾಯಿ ಹೋಳಿಗೆ. ಈಗ ಇಲ್ಲಿ ಉದ್ದಿನ ಬೇಳೆ ಬೆಳಗ್ಗೆನೇ ನೆನೆಯಿಟ್ಟಿದ್ದೆ. ಉದ್ದಿನ ಕಾಳು ಬೇಳೆ ಎಲ್ಲ ಚೆನ್ನಾಗಿ ನೆನೆದಿದ್ದಾವೆ ಇವೀಗ. ಮತ್ತು ಇಲ್ಲಿ ರವೆ, ಅಕ್ಕಿ ರವೆ ಕೂಡ ನೆನೆ ಇಟ್ಟಿದ್ದೆ. ಇದು ಕೂಡ ಈಗ ನೆನೆದಿದೆ. ಇದನ್ನು ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಪಟ ಪಟ ಮಿಕ್ಸಿ ಮಾಡಿ ತೆಗೆದಿಟ್ಬಿಡ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ. ನೋಡಿ, ಬಟ್ಟೆ ಸ್ವಲ್ಪ ಚಂಡಿ ಇದೆ, ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ತಿಂಡಿ ಮಾಡಿದೆ. ಏನಪ್ಪ ಅಂತಂದರೆ ಅವಲಕ್ಕಿ ಮಾಡಿದ್ದೀನಿ. ಅವಲಕ್ಕಿ ಬೆಳಗ್ಗೆ ತಿಂಡಿಗೆ. ಈಗ ಚಹಾ ನೋಡಿ, ಅವಲಕ್ಕಿ ಅವಲಕ್ಕಿ ಮಾಡೀನಿ. ಮತ್ತು ಇಲ್ಲಿ ಚಹಾ ಕೂಡ ಇದೆ. ಚಹಾ ಮಾಡಿ ಚಹಾ ಕುಡ್ದೀವಿ ಫ್ರೆಂಡ್ಸ್. ಈಗ ಅವಲಕ್ಕಿ ಹಾಕಿ ಕೊಡಬೇಕು. ಈಗ ಕಸ ಗುಡಿಸಿ ಮನೆಯೆಲ್ಲ ಒರೆಸೀವಿ. ಪೂಜೆ ಮಾಡಿಲ್ಲ ಇನ್ನೂ, ಪೂಜೆ ಮಾಡಬೇಕು. ಸ್ವಲ್ಪ ದೇವರ ಎಲ್ಲ ತೊಳಿಲಿಕ್ಕಿತ್ತು. ಇವತ್ತು ಹಬ್ಬ ಇರೋದರಿಂದ, ಗಣಚೌತಿ ಇರೋದ್ರಿಂದ, ಹಾಗಾಗಿ ದೇವರ ತೊಳಿಬೇಕಂತೇಳಿ ಎಲ್ಲ ತೆಗೆದಿಟ್ಟಿದ್ದೀನಿ. ಮತ್ತು ಕ್ಲೀನ್ ಕೂಡ ಮಾಡಿದ್ದೀನಿ ದೇವ್ರದ್ದೆಲ್ಲ. ಮೊನ್ನೆ ನಾನು ಇರಲಿಲ್ಲ, ಅಮಾವಾಸ್ಯೆ ಇತ್ತಲ್ಲ, ಮಂಗಳವಾರ ದಿನ ಊರಿಗೆ ಹೋಗಿದ್ನಿ. ಅವತ್ತು ದೇವರ ಕ್ಲೀನ್ ಮಾಡಲಿಕ್ಕೆ ಆಗಿರಲಿಲ್ಲ ಊರಿಗೆ ಹೋಗಿರೋದ್ರಿಂದ. ಇವತ್ತೆಲ್ಲ ಹಬ್ಬ ಇದೆಯಲ್ಲ, ಕ್ಲೀನ್ ಮಾಡಬೇಕು ಅಂಥೇಳಿ ಇದನ್ನು ಮಾಡಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ. ಆಚೆ ಒಂದು ಈಚೆ ಒಂದು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅಷ್ಟೇ. ಅಡುಗೆ ಮಾಡುವಾಗ ಸ್ವಲ್ಪ ದೂರ ಇಡ್ತೀನಿ, ಯಾಕಂದರೆ ಇದಕ್ಕೆ ಬಿಸಿ ಜಳ ಎಲ್ಲ ಬಡಿತದೆ ಅಂಥೇಳಿ. ಈಗ ಫ್ರೆಂಡ್ಸ, ಈಗ ನಾನು ಇದು ಮಾಡ್ತೇನೆ ಅವಲಕ್ಕಿ. ಇನ್ನೂ ಮಗ ಮಲಗಿದ್ದಾನೆ, ಶ್ರೇಯಾ ಓದ್ತಾ ಕೂತಿದ್ದಾಳೆ, ಯಜಮಾನ್ರು ಬಂದಿದ್ದಾರೆ. ಅವರಿಗೆ ಈಗ ತಿಂಡಿ ಹಾಕಿ ಕೊಡ್ತೇನೆ. ತಿಂಡಿ ಹಾಕಿ ಕೊಟ್ಟ ನಂತರ ಮತ್ತು ನಿಮಗೆ ಸಿಗ್ತೇನೆ. ತಿಂಡಿ ಹಾಕಿಕೊಡ್ತೇನೆ. ಈಗ ನೋಡ್ತೇನೆ, ಎಲ್ಲರೊಟ್ಟಿಗೆ ತಿನ್ನೋದಾದರೆ ತಿಂತೀವಿ ಫ್ರೆಂಡ್ಸ, ಇಲ್ಲಾಂದರೆ ಒಬ್ಬೊಬ್ಬರು ತಿಂತಾರೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಮೊನ್ನೆ ಅಮ್ಮನ ಮನೆಯಿಂದ ಬಂದಿದ್ದು, ಒಂದು ದಿನ ನೈಟ್ ವಿಡಿಯೋ ಬಿಟ್ಟಿದ್ದೆ ನಿನ್ನೆ. ಇದು ಸಾಣಿಗೆ ಏನಂತೇಳಿ, ಹೌದು, ಇದು ಬೇಳೆ ಸಸಿ ಜಾಣಿಗೆನೂ ಕೂಡ. ಇದರಲ್ಲಿ ಬೇಳೆ ಬೇಯಿಸಿಬಿಟ್ಟು ಇದರಲ್ಲಿ ಸುರಿವಿದರೆ ನೀರು ಕೆಳಗೆ ಹೋಗುತ್ತೆ, ಬೇಳೆ ಮೇಲ್ಗಡೆ ನಿಲ್ಲುತ್ತೆ. ನಮಗೆ ಅಕಸ್ಮಾತ್ ಕರೆಂಟ್ ಹೋದಾಗ ನಾವು ಬೆಲ್ಲ ಬೇಳೆ ಎಲ್ಲ ಕುದಿಸಿರ್ತೀವಲ್ಲ, ಇದರಲ್ಲಿ ಒಂದು ಸ್ವಲ್ಪ ಬೇಳೆ ಇದರಲ್ಲಿ ಹಾಕಿಬಿಟ್ಟು ತೋರಿಸ್ತೇನೆ.
ಸ್ವಲ್ಪ ಇದರೊಳಗಡೆ ಬೇಳೆ ಹಾಕಿಬಿಟ್ಟು ಒಂದು ಬಟ್ಲು ಇರುತ್ತಲ್ಲ, ಎಷ್ಟು ಗುಂಡನ್ನು ನಾವು ಇಡ್ಲಿ ದೋಸೆಗೆಲ್ಲ ಸಾಂಬಾರು ಹಾಕೊಂಡು ತಿಂತಿರ್ತೀವಿ ನೋಡಿ ಅಂತ ಬಟ್ಲಿಂದ ಇದರೊಳಗಡೆ ತಿಕ್ಕಬೇಕು. ಈ ಥರ ಹೂರಣ ಕೆಳಗೆ ಬರುತ್ತೆ. ನಮಗೆ ಕರೆಂಟ್ ಇಲ್ಲದ ಟೈಮಲ್ಲಿ ಇದರಲ್ಲಿ ತಿಕ್ಕೋಬೋದು, ಹೂರಣ ರೆಡಿ ಆಗುತ್ತೆ. ಉತ್ತರ ಕರ್ನಾಟಕ ಸೈಡು ಆಲ್ಮೋಸ್ಟ್ ಎಲ್ಲರೂ ಇದರಲ್ಲೇ ಹೂರಣ ಈಗ ರುಬ್ಬೋದು. ಕಲ್ಲಿಲ್ಲ ಅಂತ, ಕಲ್ಲಿದ್ದರೂ ಸಹ ಇದರಲ್ಲೇ ರುಬ್ತಾ ಇದ್ದಾರೆ. ಕಲ್ಲು ಇಲ್ಲ ಅಂದವರು ಇದರಲ್ಲೇ ರುಬ್ಕೋಬೋದು. ನಾನೇ ನಿನ್ನೆ ವಿಡಿಯೋದಲ್ಲಿ ಹೇಳಿದೆ ಹೂರಣ ರುಬ್ಬೋದು ಅಂಥೇಳಿ. ನಮ್ಮ ಕಡೆ ಇದಕ್ಕೆಲ್ಲರೂ ಆಲ್ಮೋಸ್ಟ್ ಕರೀದು ಈಗ ಹೂರಣ ರುಬ್ಬು ಸಾಣಿಗೆ ಅಂತಲೇ ಕರೀತಾರೆ. ನಾನು ಕೂಡ ಒಂದು ತೊಗೊಂಬಂದಿದ್ದೀನಿ ಅಮ್ಮನ ಮನೆಯಿಂದ. ನಾನು ಯಾಕಂದರೆ ಅಮ್ಮನ ಮನೆಗೆ ಹೋದರೆ ಜಾಸ್ತಿ ತರೋದಂದರೆ ನನ್ನ ತಂಗಿಯರೆಲ್ಲ ಅಲ್ಲೇ ಹತ್ತಿರ ಇದ್ದಾರೆ, 3 ಜನ. ನಾನು ಒಬ್ಬಳೇ ಇಷ್ಟು ದೂರ ಇರೋದ್ರಿಂದ, ನಾನು ಒಬ್ಬಳೇ ಅಂದರೆ ಉಡುಪಿಯಲ್ಲಿರೋದ್ರಿಂದ ಏನೇ ಇದ್ದರೂ ಅಮ್ಮ ಸ್ವಲ್ಪ ಏನು ತೊಗೊಂಡಿದ್ರು ನನಗೂ ಒಂದು ಎಕ್ಸ್ಟ್ರಾ ತೊಗೊಂಡೇ ಇರ್ತಾರೆ. ಅವರೆಲ್ಲ ಸಪ್ರೇಟ್ ಏನಿಲ್ಲ, ಅವರೆಲ್ಲ ಅತ್ತೆ ಒಟ್ಟಿಗೆ ಇದ್ದಾರೆ. ನಾನು ಮಾತ್ರ ಇಲ್ಲಿ ಉಡುಪಿಯಲ್ಲಿ ಕೆಲಸಕ್ಕಂತೇಳಿ ಬಂದು ಸಪ್ರೇಟ್ ಇರೋ ಕಾರಣ ನಾನು ಇಲ್ಲಿ ಏನೂ ಪಾತ್ರೆಗಳು ತಂದಿಲ್ಲ. ನನ್ನ ಉತ್ತರ ಕರ್ನಾಟಕ ಸೈಡು ನಮಗೆ ಪಾತ್ರೆಗಳು ಕೊಡ್ತಾರೆ ಮದುವೆ ಟೈಮಲ್ಲಿ. ಆದರೆ ನನಗೆ ಕೊಟ್ಟಿರೋದನ್ನು ಅಲ್ಲೇ ಬಿಟ್ಟು ಬಂದಿದ್ದೀನಿ, ಅತ್ತೆ ಮನೆಯಲ್ಲಿ ಇದೆ ನಂದೆಲ್ಲ, ಯಾವುದೂ ತಂದಿಲ್ಲ. ಅದಕ್ಕಾಗಿ ನನಗೆ ಇಲ್ಲಿ ಏನೇನು ಬೇಕಲ್ಲ ನಮ್ಮಮ್ಮ ನನಗೆ ಹೋದಾಗ ಸ್ವಲ್ಪ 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 ಈ ಥರ ತೆಗೆಸ್ಕೊಡ್ತಾರೆ. ತೊಗೊಂಬಂದೇನೆ ಫ್ರೆಂಡ್ಸ. ಇದು ಹೂರ್ಣ ಸಹ ರುಬ್ಬಬೋದು ನಾವು ಇದರಲ್ಲಿ. ನೋಡಿ ಒಂದು ಸತಿ ನಿಮಗೆ ಗೊತ್ತಾದರೆ. ಬೇಳೆ ಬೇಯಿಸಿದೆ ಅಂಥೇಳಿ ಮೆಸೇಜ್ ಹಾಕಿದ್ರು ಒಬ್ಬರು ಸಿಸ್ಟರು. ಅದಕ್ಕೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಹೂರ್ಣ ಸರಿಯಾದರೆ ನನಗೆ ಮೆಸೇಜ್ ಹಾಕಿ. ಆಲ್ಮೋಸ್ಟ್ ಇದರಲ್ಲಿ ಹೂರ್ಣನೇ ರುಬ್ತಾ ಇದ್ದಾರೆ ಈಗೆಲ್ಲರೂ. ಚೆನ್ನಾಗಿ ಬರುತ್ತೆ ನೈಸಾಗಿ. ಮಿಕ್ಸಿ ಇದ್ದರೂ ಸಹ ಕರೆಂಟ್ ಇಲ್ಲದ ಟೈಮಲ್ಲಿ ನಾವು ಇದರಲ್ಲಿ ಸಹ ರುಬ್ಕೋಬೋದು. ಕರೆಂಟ್ ಇಲ್ಲ ಅಂದರೆ ಚೆನ್ನಾಗಿರುತ್ತೆ. ಹೋಳಿಗೆ ಕೂಡ ಮಾಡ್ತಾರೆ ಇದರ ರುಬ್ಬಿದ ತಕ್ಷಣ ಚೆನ್ನಾಗಿರುತ್ತೆ. ನೋಡಿ ಒಂದು ಸತಿ ಮಾಡಿ. ಅದಕ್ಕೆ ನಾನು ಒಂದು ತಂದಿದ್ದೀನಿ. ನಮ್ಮಮ್ಮ ಅದು ತುಂಬ ದಿನ ಆಯಿತು, 2-3 ವರ್ಷ ಆಯಿತು ಅವ್ರು ತೊಗೊಂಡು. ನಾನು ಈಗ ತೊಗೊಂಬಂದಿದ್ದೀನಿ. ನಾನು ಎದಕ್ಕೆ ತಂದಿದ್ದೇನೆ ಅಂದರೆ ಹೂರ್ಣ ರುಬ್ಬೋಲಿಕ್ಕೆ ಆಗುತ್ತೆ, ತರಕಾರಿ ಎಲ್ಲ ಕ್ಲೀನ್ ಮಾಡಿ ತೊಳೆದು ಇದರಲ್ಲಿ ಇಡ್ಲಿಕ್ಕೆ ಆಗುತ್ತೆ ಅಂತೇಳಿ ತಂದಿದ್ದೇನೆ ಫ್ರೆಂಡ್ಸ. ಉಡುಪಿಯಲ್ಲಿ ಏನು ಜಾಸ್ತಿ ಕರೆಂಟ್ ಹೋಗೋದಿಲ್ಲ, ಯಾವಾಗಲಾದ್ರೂ ಒಂದು ಸತಿ ಕರೆಂಟ್ ಹೋಗುತ್ತೆ ಅಷ್ಟೇ. ಹಾಗಾಗಿ ಇರಲಿ ಅಂಥೇಳಿ. ಇದಕ್ಕೆ ಎಷ್ಟು ಅಂದರೆ 100 ರೂಪಾಯಿ ಅಂತೆ. 100 ರೂಪಾಯಿ ಹೇಳಿದರು, ಎಷ್ಟು 80 90 ರೂಪಾಯಿ ಕೊಟ್ಟಿದ್ದಾರೆ ಅಂತೆ. ಅಷ್ಟು ನೋಡಿ. ಈಗ ತಿಂಡಿ ಹಾಕಿಕೊಡ್ತೇನೆ, ಇನ್ನೂ ತಿಂಡಿ ಕೊಟ್ಟಿಲ್ಲ ಫ್ರೆಂಡ್ಸ್ ಅವ್ರಿಗೆ, ತಿಂಡಿ ಹಾಕಿಕೊಡ್ತೇನೆ. ಫ್ರೆಂಡ್ಸ ನೋಡಿ, ಈಗ ಟೈಮ 4 ಗಂಟೆ ಆಗಿದೆ. ಮಧ್ಯಾಹ್ನ ಊಟಕ್ಕೆ ರೊಟ್ಟೆ ಮಾಡ್ತೀನಿ ಅಂತಂದೆ. ರೊಟ್ಟೆನಂತಲೇ ನನಗೆ ಹಸು ಇಲ್ಲ ನಿನಗೆ ಹಸು ಇಲ್ಲ ಅಂತ ಹೇಳಿದರು. ಮ್ಯಾಗಿ ಮಾಡಿಕೊಡ್ತಾನಂದೆ ಮಗನಿಗೊಂದು. ಈಗ ಊಟ ಮಾಡ್ತಾರಂತೆ ಎಲ್ಲರೂ ನೋಡಿ. ಮ್ಯಾಗಿ ಅಂದ್ರೆ ಊಟ ಮಾಡ್ತಾರೆ, ರೊಟ್ಟಿ ಅಂದ್ರೆ ಬೇಡ. ನಮ್ಮ ಮನೇಲಿ ಈ ಥರ ಇದೆ.
ಈಗ ಹಾಗೆ ಮ್ಯಾಗಿದು ಮಸಾಲೆ ಹಾಕಿ ಇಲ್ಲಿ ಮ್ಯಾಗಿ ಮಾಡಿದ್ದೀನಿ ಫ್ರೆಂಡ್ಸ. ಈಗ ಅವ್ರಿಗೆ ಊಟಕ್ಕೆ ಕೊಟ್ಬಿಡ್ತೀನಿ. ಸ್ವಲ್ಪ ಪಲಾವ್ ಅನ್ನ ಎಲ್ಲ ಇದೆ, ಯಜಮಾನ್ರು ತಿಂತಾ ಇದ್ದಾರೆ. ಈಗ ಇದು ಊಟ ಕೊಡ್ತೇನೆ ಮೊದಲಿಗೆ. ನಾನು ಕೂಡ ಸ್ವಲ್ಪ ತಿಂತೇನೆ ಫ್ರೆಂಡ್ಸ್. ನೋಡಿ, ಬಿಸಿ ಬಿಸಿ ಮ್ಯಾಗಿ. ಇದಕ್ಕೆ ಯಾವುದೂ ತರಕಾರಿ ಆಗಲಿ ಏನೂ ಆಗಲಿ ಹಾಕಿಲ್ಲ ಫ್ರೆಂಡ್ಸ, ಹಾಗೆ ಮ್ಯಾಗಿ ಮಾಡಿದ್ದೀನಿ ಈಗ ಅಷ್ಟೇ. ಸ್ವಲ್ಪ ಹಿಡಿಸ್ ಅಷ್ಟು. ಇಲ್ಲಿ ಇದು ಸ್ವಲ್ಪ ಒಂದೇ ಒಂದು ತೆಂಗಿನಕಾಯಿ ಇತ್ತು, ತುರಿದು ಬಿಟ್ಟು ಇದಕ್ಕೆ ಬೆಲ್ಲ ಎಲ್ಲ ಹಾಕಿ ಬೇಯಿಸಿಟ್ಟಿದ್ದೀನಿ. ಈಗ ಹೂರ್ಣ ಮಾಡಿಟ್ಟಿದ್ದೇನೆ. ತೆಂಗಿನಕಾಯಿ ಹೋಳಿಗೆ ಮಾಡಬೇಕು ಸ್ವಲ್ಪ ಅಂಥೇಳಿ, ಆರ್ಲಿ ಅಂಥೇಳಿ ಈ ಥರ ಬಿಟ್ಟಿದ್ದೀನಿ ಫ್ರೆಂಡ್ಸ. ಆರ್ಲಿ, ಅದರದ್ದೀಗ ಹೋಳಿಗೆ ಮಾಡ್ತೀನಿ ಸ್ವಲ್ಪ. ನಿಮಗೆ ಮತ್ತೆ ಸಿಗ್ತೇನೆ ನಾನು. ನೋಡಿ, ಮ್ಯಾಗಿ ಯಾವ ಥರ ಬಂದಿದೆ ಕಾಣ್ತಿದೆಯಾ? ಸಿಂಪಲ್ ಮ್ಯಾಗಿ, ಏನು ಮ್ಯಾಗಿ ಮಸಾಲೆ ಅಷ್ಟೇ ಹಾಕಿ ಬೇಯಿಸಿರೋದು. ಸಾಯಂಕಾಲ ಆಗಿದೆ, 6 ಗಂಟೆ. ನೋಡಿ, ಇಲ್ಲಿ ನನ್ನ ಮಕ್ಕಳಿಬ್ಬರು ಗಲಾಟೆ ಮಾಡ್ತಾ ಇದ್ದಾರೆ. ಅವಳು ಶ್ರೇಯಾ ಉಗುರು ತುಂಬ ಉದ್ದು ಬಿಟ್ಟಿದ್ದಾಳೆ ಎರಡು ಬಳ್ಳೆಂದು. ಅವನಿಗೆ ಧನುಷನಿಗೆ ಅದೆಲ್ಲ ಇಷ್ಟ ಆಗಲ್ಲ, ಅದನ್ನು ಉಗುರು ತೆಗಿಲೇಬೇಕಂತ ಹಠ ಮಾಡ್ತಾ ಇದ್ದಾನೆ. ಅವಳು ತೆಗಿತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಇಬ್ಬರು ಗಲಾಟೆ ಮಾಡ್ಕೋತಾ ಇದ್ದಾರೆ ಅಲ್ಲಿ. ನೋಡಿ ಇಲ್ಲಿ ಆಕೆ ಗಲಾಟೆ ಮಾಡ್ಕೋತ ಆ ಕಡೆ ಹೊಂಟಾಳು. ಇವನು ಸಣ್ಣ ಹಾರಿ ತಗೊಂಡು ಕಾರ್ಬಾರ್ ಮಾಡತ್ತಾನು. ಏನು ಮಾಡತ್ತೀರಿ? ಹುಲ್ಲು ನೋಡಿ ದಾರಿ ಮೇಲೆ ಬಂದದೆಲ್ಲ ತೆಗ್ಯಾತನು ಫ್ರೆಂಡ್ಸ್. ಅವರಪ್ಪ ಬರಾಗ ಕತ್ಲಾಕೈತೆ ಅಂತ ಹೇಳಿ ಮೊನ್ನೆ ಅವರಪ್ಪ ಅಷ್ಟು ಕಡ್ದಿದ್ರು. ಶ್ರೇಯಮ್ಮ ಏನು ಮಾಡತ್ತಳು? ಧನುಷ್, ಶ್ರೇಯಾ ಏನು ಮಾಡ್ತಾಯಿದ್ದೀಯ? ಎಂತ ಇಲ್ಲ, ಉಗುರು ತಕ್ಕೊಳ್ಳೋದಿಲ್ಲ ಫ್ರೆಂಡ್ಸ್ ಅವಳು. ಅದ್ರಾಗಿನ ಹೊಲಸು ತಕ್ಕೋತಾಳ ಕಾಣಿಸ್ತೈತಿ. ತೆಗದಿ ಉಗುರ? ಹಾಂ, ನೋಡೋನು. ಅದು ಉಗುರು ತೆಗ್ದಿಲ್ಲಲ್ಲ ಇನ್ನು ನೀನು ಉದ್ದಂದ ಇಲ್ಲ.
ತೆಗ್ದದಲ್ವಾ?
ನೋಡಿ ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ ಉಗುರು ಎಷ್ಟದ್ದು ಬಿಟ್ಟಾಳ ಫ್ರೆಂಡ್ಸ್. ನಾವು ಹೇಳಿದರೆ ಕೇಳೋದೇ ಇಲ್ಲ. ಇದು ಉಗುರು ಮೊನ್ನೆ ತುಂಬ ಬೈದಾಗ ತೆಗೆದ್ಲು. ಇದಕ್ಕಿಂತಲೂ ಉದ್ದಿತ್ತಿದು ಉಗುರು, ತೆಗ್ದಿದ್ದಾಳೆ. ಇದೊಂದು ಫುಲ್ ಕ್ಲೀನ್ ಮಾಡ್ಕೊಂಡು ಒಳಗೆ ಬರ್ಬೇಕು. ಅಲ್ಲಿವರೆಗೂ ನಿನ್ನನ್ನು ಒಳಗೆ ಕರ್ಕೊಳ್ಳೋದಿಲ್ಲ ಫ್ರೆಂಡ್ಸ. ನನ್ನ ಮಗಳಿಗೆ ನೋಡಿ ವೈಟ್ ಹೇರ್ ಎಷ್ಟಾಗಿದೆ. ಎಂತ ಮಾಡೋದು? ಸೊಳ್ಳೆ, ಸೊಳ್ಳೆ ಅಲ್ಲ, ನರ್ಜದು. ಎಲ್ಲ ಕ್ಲೀನ್ ಮಾಡಿ ತಕೊಂಬ ಒಳಗಡೆ, ಆಯಿತಾ? ನೋಡಿ ಇಲ್ಲಿ ಹೂ ನೋಡಿ ಫ್ರೆಂಡ್ಸ್, ಎಷ್ಟೊಂದಾಗಿದೆ ಹೂ, ವೈಟ್ ಹೂ ನೋಡಿ. ಮೊಗ್ಗಿ ಕೂಡ ಇದೆ ಫುಲ್ಲು ಗಿಡದ ತುಂಬ ಫ್ರೆಂಡ್ಸ. ಬಹುಶಃ ಈ ಮನೆಯದು ಅಂದರೆ ನೋಡಿ ಕಾಣ್ತಿರ್ಬೋದಲ್ಲ, ಬಹುಶಃ ಒಕ್ಲಿರ್ಬೋದು ಈಗ ನವರಾತ್ರಿ ಟೈಮಲ್ಲಿ.
ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. JCB ಒಂದು ಹಿಂದ್ಗಡೆದು ಅದೆಲ್ಲ ಕ್ಲೀನ್ ಮಾಡ್ತೀವತ್ತು. ಏನೇನೋ ಮಾಡ್ತಾಯಿದ್ದಾರೆ. ಅಯ್ಯೋ, ದಾರಿ ಮೇಲೆಲ್ಲ ಅಗದು ಬಿಡಬೇಡ ನೀನು, ನೀರು ನಿಲ್ತದೆ ಧನುಷ್. ಮತ್ತೆ ಹಾಂ, ಎಲ್ಲ ಮಣ್ಣು ಇದನ್ನು ಮಾಡಬೇಡ, ಹಂಗೆ ಅಗದು ಹೊಂಡ ಮಾಡಬೇಡ ನೀನು, ನಿಲ್ತೈತಿ. ನಾನು ಸ್ವಲ್ಪ ಕೆಲಸ ಐತಿ ಒಳಗಡೆ, ಕೆಲಸ ಮಾಡ್ಕೊಂಡು ಮಾಡ್ತೀನಿ, ಆಯಿತಾ? ನೋಡಿ, ಇಲ್ಲೆಲ್ಲ ನಮ್ಮ ಯಜಮಾನ್ರ ಮೇಲಿನ ಮೇಲಿನ ಮೊನ್ನೆ ಸ್ವಲ್ಪ ತೆಗ್ದಿದ್ರು, ತೆಗಿಬೇಕು ಫ್ರೆಂಡ್ಸ್. ಇನ್ನು ಹುಲ್ಲ, ಇನ್ನು ಮಳೆ ಕಮ್ಮಿ ಆಯಿತು. ಗಣಚೌತಿ ಮುಗಿದ್ರೆ ಆಯಿತು, ಮಳೆ ಕಮ್ಮಿ ಆಗುತ್ತೆ. ಇವತ್ತು ಬೆಳಗ್ಗೆ ಹೂ ಫುಲ್ ಕೊಯ್ದೆ ಫ್ರೆಂಡ್ಸ್ ನಾನು. ಬೆಳಗ್ಗೆ ದೇವರಿಗೆಲ್ಲ ಹೂ ಗುಲಾಬಿನೇ ಇಟ್ಟಿದ್ದೀನಿ ಇವತ್ತು. ಈ ಗಿಡದನಂತೂ ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ ಇವತ್ತು ಬೆಳಗ್ಗೆ. ಅಲ್ಲಿ ಅಷ್ಟು ತೆಗ್ದೆ. ಈಗ ಇಲ್ಲಿ ಕಮಲದ ಹೂ ನೋಡಿ, ಬೆಳಗ್ಗೆ ಮೊಗ್ಗಿ ಇತ್ತು, ಈಗ ಅರಳಿಬಿಟ್ಟಿದೆ. ಬೆಳಗ್ಗೆ ಫುಲ್ ಮೊಗ್ಗಿ ಇತ್ತು ಅದು ನಾನು ಕೊಯ್ಯುವಾಗ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಈಗ. ನೋಡಿ ನಮ್ಮ ಗಾರ್ಡನ್ ಯಾವ ಥರ ಆಗಿದೆ ಈಗ. ಹಾಗಾಗಿ ತೆಗಿಬೇಕು ಫ್ರೆಂಡ್ಸ್ ಇಲ್ಲಿದೆಲ್ಲ ಹುಲ್ಲು. ಮತ್ತು ಇವೆಲ್ಲ ಬಿದ್ದವು, ಇವನ್ನೆಲ್ಲ ಈಗ ಕ್ಲೀನ್ ಮಾಡಬೇಕು, ಕಟ್ ಮಾಡಬೇಕು. ಚೆನ್ನಾಗಿ ಚಿಗುರು ಬರ್ತಾವೆ ನೋಡಿ, ಎಷ್ಟೊಂದು ಚಿಗುರು ಬಂದಿದ್ದಾವೆ ಗಿಡಗಳೆಲ್ಲ. ಎಲ್ಲ ಕಟ್ ಮಾಡಬೇಕು. ಯಾವಾಗ ಆಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಇದಂತೂ ತುಂಬ ಹೈಟ್ ಹೋಗಿದೆ. ಮೇಲ್ಗಡೆದು ಮೇಲ್ಗಡೆ ಕಟ್ ಮಾಡಬೇಕು ಎಲ್ಲ ಗಿಡ, ಕೆಳಗಡೆನೇ ಬಿಡಬೇಕು. ಹೂ ಕೊಯ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ. ಮತ್ತು ಬಾಳೆ ಗೊನೆ ಕೂಡ ನೋಡಿ, ಮತ್ತೊಂದು ಬಿಟ್ಟಿದೆ ಆಚೆ ಕಡೆ ನೋಡಿ, ಇದೊಂದು ಗೊನೆ. ಅಲ್ಲಿ ನೋಡಿ, ಈಗ ಒಂದು ಕೆಂಪಂದ ಇದು ಬಂದಿದೆ ಅಷ್ಟೇ, ಈಗ ಬಿಟ್ಟಿದೆ ಅಷ್ಟೇ ಇದು. ಈಗ ಫ್ರೆಂಡ್ಸ, ಈಗ ನಾನು ಸ್ವಲ್ಪ ಕೆಲಸ ಇದೆ, ಹೋಗ್ತೀನಿ ಒಳಗಡೆ. ಧನುಷ್, ಶ್ರೇಯಮ್ಮ, ಉಗುರು ತಗೊಂಬರೋ, ಇದಷ್ಟು ಬಟ್ಟೆ ತಗೊಂಬ ನೀನು. ಹಾಂ, ಉಗುರು ತಗೊಂಬರೋ ಮುಂದೆ ಇದಷ್ಟು ಬಟ್ಟೆ ತಗೊಂಬ. ಫ್ರೆಂಡ್ಸ, ನಾನೀಗ ಒಳಗಡೆ ಹೋಗ್ತೀನಿ. ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಹಾಗಲಕಾಯಿ ಆಗಿದ್ದಾವೆ, ಚೆನ್ನಾಗಿದೆ ಹಾಗಲಕಾಯಿ, ಕಾಣ್ತಿರ್ಬೋದಲ್ಲ, ಜವಾರಿ ಹಾಗಲಕಾಯಿ ಚಿಕ್ಕದ್ದು. ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ಆಗ್ತಾ ಇದ್ದಾವೆ. ಮೇಲ್ಗಡೆ ಕಟ್ಟಬೇಕಂದ್ರೆ ಆಗ್ತಾ ಇಲ್ಲ, ಅದು ಬರೀ ಕೆಳಗೆ ಬೀಳ್ತಾ ಇದೆ. ನೋಡ್ತೇನೆ ಫ್ರೆಂಡ್ಸ್ ಏನಾಗುತ್ತೆ ಅಂತೇಳಿ. ಈಗ ನನ್ನ ಕೆಲಸ ಮಾಡಬೇಕು. ಏ, ಬಾಗಿಲ ಓಪನ್ ಇಟ್ಟಿರ್ತೀನ, ಮಕ್ಕಳಿದಾರಲ್ಲ ಫ್ರೆಂಡ್ಸ ಇಲ್ಲಿ ನೋಡಿ. ಈಗ ಇಲ್ಲಿ ಫ್ರೆಂಡ್ಸ ಸ್ವಲ್ಪ ನಾನಿಲ್ಲಿ ಹೋಳಿಗೆ, ಹಲ್ಲಿ ಹಲ್ಲಿ ಬಂದಿದೆ, ಹಲ್ಲಿ. ಅದು ಗೋಡೆ ಹತ್ತಲಿಕ್ಕೆ ಆಗ್ತಾ ಇಲ್ಲ ನೋಡಿ, ಹಲ್ಲಿ ಹೋಯಿತು ಫ್ರೆಂಡ್ಸ. ಒಂದು ತೆಂಗಿನಕಾಯಿ ಇತ್ತು, ಅದರದ್ದು ಹೋಳಿಗೆ. ಧನುಷ್ ಯಾಕೋ ಹೋಳಿಗೆ ಮಾಡ ತಿನ್ನೋಣಾಗಿದೆ ಅಂತ ಇದ್ದ, ಕಾಯಿ ಹೋಳಿಗೆ. ಸ್ವಲ್ಪ ಇಲ್ಲಿ ಕಾಯಿ ಹೋಳಿಗೆ ಹೂರಣ ರೆಡಿ ಮಾಡಿ ಇಟ್ಟಿದ್ದೆ, ಇಲ್ಲೊಂದು ಸ್ವಲ್ಪ ಇಟ್ಟಿದ್ದೀನಿ. ಈಗ ನಾನು ಸ್ವಲ್ಪ ಹೋಳಿಗೆ ಮಾಡಿಬಿಡ್ತೇನೆ. ಇನ್ನೊಂದೇನು ಗೊತ್ತಾ, ನಮ್ಮ ಮನೆಗೆ ಗಣೇಶನ ಪ್ರಸಾದ ಬಂದಿದೆ, ಕಾಣ್ತಿರ್ಬೋದು ಗಣೇಶಂದು ನೋಡಿ. ಬೆಲ್ಲ, ಅವಲಕ್ಕಿ, ಅರಳು ಎಲ್ಲ ಹಾಕಿದ ಪ್ರಸಾದ, ಮತ್ತು ಒಂದು ತೆಂಗಿನಕಾಯಿ ಕೊಟ್ಟಿದ್ದಾರೆ. ಗಣೇಶನ ಪ್ರಸಾದ ಬಂತು ನೋಡಿ. ಈಗ ಇದಷ್ಟು ಹೋಳಿಗೆ ಮಾಡ್ತೇನೆ ಫ್ರೆಂಡ್ಸ, ನಿಮಗೆ ನಾನು ಮತ್ತೆ ಸಿಗ್ತೇನೆ.
ನೋಡಿ, ಹೋಳಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು 4 ಹೋಳಿಗೆ ಅಷ್ಟೇ ಆಗ್ತವೆ ಇವು, ಜಾಸ್ತಿ ಏನಿಲ್ಲ. ಸುಮ್ಮ ರಾತ್ರಿಗೆ ಆಗತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕದು. ಇಷ್ಟು ಚಿಕ್ಕ ಚಿಕ್ಕದು ಹೋಳಿಗೆ ಮಾಡುವಾಗ ಈ ಥರ ಸ್ಪೂನ್ ಒಳ್ಳೆಯದಾಗುತ್ತೆ ನೋಡಿ. ನಿನ್ನೆ ತಂದಿನೆಲ್ಲ ಫ್ರೆಂಡ್ಸ್ ನಾನು, ನಮ್ಮಮ್ಮನ ಊರಲ್ಲಿ ಜಾತ್ರೆ ಐತೆ ನನ್ನ ತಾಯಿ ಮನೆಯಲ್ಲಿ ಅಂಥೇಳಿ ಅಲ್ಲಿ ತೊಗೊಂಬಂದದ್ದು. ಚಿಕ್ಕ ಚಿಕ್ಕದು ಈ ಥರ ಮಾಡುವಾಗ ಒಳ್ಳೇದಾಗುತ್ತೆ ನೋಡಿ, ದೊಡ್ಡ ಸ್ಪೂನ್ ಎಲ್ಲ ತೊಗೊಳಕ್ಕಿಂತ. ನೋಡಿ, ಹೋಳಿಗೆ ಕೂಡ ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ, ದೊಡ್ಡ ಏನಿಲ್ಲ. ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ, ಕಾಯಿ ಹೋಳಿಗೆ. ಫ್ರೆಂಡ್ಸ, ಲೈವ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಒಂದಿನ ಯಾವತ್ತಾದರೂ. ಯಾವಾಗ ಆಗುತ್ತೋ ಗೊತ್ತಿಲ್ಲ ಲೈವ್. ಅಂದರೆ ನಾನು ಯಾವ ಟೈಮಲ್ಲಿ ಮನೇಲಿ ಇರ್ತೀನಂತ ಗೊತ್ತಾಗಲ್ಲ. ನೋಡ್ತೇನೆ, ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಲೈವ್ ಮಾಡಿ ಅನ್ನೋರು ಮೆಸೇಜ್ ಹಾಕಿ, ಬೇಡ ಅನ್ನೋರು ಕೂಡ ಮೆಸೇಜ್ ಹಾಕಿ. ಲೈವ್ ಯಾವಾಗೂ ಮಾಡಿಲ್ಲ, ಫಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ ಮಾಡ್ಬೇಕಂತೇಳಿ. ನೋಡ್ತೀನಿ ಯಾವಾಗ ಆಗುತ್ತೋ ಅಂಥೇಳಿ. ಮಾಡಿಲ್ಲ, ಹೇಗೆ ಮಾಡೋದು ಅಂಥೇಳಿನೂ ಗೊತ್ತಿಲ್ಲ ನನಗೆ ಇದುವರೆಗೆ ಇನ್ನೂ. ನೋಡಬೇಕು ಫ್ರೆಂಡ್ಸ್ ಯಾವಾಗ ಆಗುತ್ತೋ ಅಂಥೇಳಿ. ಲೈವ್ ಮಾಡಿಲ್ಲ, ಗೊತ್ತಿಲ್ಲ. ಅದೇ ಲೈವ್ ಹೇಗೆ ಆನ್ ಮಾಡೋದು ಅಂತನೂ ಗೊತ್ತಿಲ್ಲ ನನಗೆ ಇದುವರೆಗಿನ್ನೂ. ಕೇಳ್ತಾ ಇದ್ದೀನಿ ನಿಮ್ಮನ್ನ, ಲೈವ್ ಮಾಡು ಅಂತ ಹೇಳೋರು ಮೆಸೇಜ್ ಹಾಕಿ ಪ್ಲೀಸ್. ಮತ್ತು ಬೇಡ ಅನ್ನೋರು ಕೂಡ ಮೆಸೇಜ್ ಹಾಕಿ. ಅಂದರೆ 1.5 ವರ್ಷ ಆಯ್ತು ನಾನು ವಿಡಿಯೋ ಮಾಡ್ಲಿಕ್ಕೆ ಹತ್ತಿ, ಇದುವರೆಗೆ ಲೈವ್ ಇನ್ನೂ ಒಮ್ಮೆ ಮಾಡಿಲ್ಲ. ಎಲ್ಲರೂ ಮಾಡ್ತಾರಲ್ಲ, ನಾನು ಒಂದು ಸತಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಹೇಗೆ ಆಗುತ್ತೆ ಅಂಥೇಳಿ ಗೊತ್ತಿಲ್ಲ. ಹೋಗಿ ಮಾಡಬೇಕು ಅನ್ಸುತ್ತೆ ಫ್ರೆಂಡ್ಸ್. ಲೈವ್ ಹೇಗಿರುತ್ತೆ ಅಂಥೇಳಿ ಅದೊಂದು ಅನುಭವ ತಗೋಬೇಕಂತೇಳಿ ಅಂದ್ಕೊಂಡಿದ್ದೀನಿ. 4-5 ಹೋಳಿಗೆ ಅದು ಸಾಕು ಫ್ರೆಂಡ್ಸ್. ಇಷ್ಟು ಒಂದು ತೆಂಗಿನಕಾಯಿಗೆ ಚಿಕ್ಕ ಚಿಕ್ಕದು ಒಂದು 5-6 ಹೋಳಿಗೆ ಆಗ್ಯಾವು, ಸಾಕು ಇಷ್ಟು ನನ್ನ ಮಗನಿಗೆ. ನಾಳೆಗೆ ಹೋಗ್ತಾನೆ ಅವನು ಕೂಡ, ಅದಕ್ಕಾಗಿ ನೋಡಿ ಹೋಳಿಗೆ, ಕಾಯಿ ಹೋಳಿಗೆ ಸ್ವಲ್ಪ ಸ್ಲೋ ಉರಿ ಇಟ್ಟು ಬೇಯಿಸ್ತಾ ಇದ್ದೀನಿ. ಇಲ್ಲಾಂದರೆ ಜೋರು ಉರಿ ಇಟ್ಟರೆ ಬೆಲ್ಲ ಹಾಕಿರೋದ್ರಿಂದ ಬೇಗ ಕೆರಟ್ಬಿಡುತ್ತೆ ಅಂತೇಳಿ ಸ್ಲೋ ಉರಿಯಲ್ಲಿ ಬೇಯಿಸ್ತಾ ಇದ್ದೀನಿ ನಾನು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಮಾಡಬೇಕು ಕಾಯಿ ಹೋಳಿಗೆ. ತುಂಬ ದೊಡ್ಡದಂದರೆ ಅದು ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್.
ಕಾಯಿ ಎಳಿ ಕಾಯಿ ಇತ್ತಿದ್ದು, ಬೆಳೆದದ್ದಾದರೆ ತುಂಬ ಚೆನ್ನಾಗಿ ಬರ್ತಾವೆ ಹೋಳಿಗೆ. ನಾನು ಯಾವಾಗಲೂ ಮಾಡ್ತೇನೆ, ಬೆಳೆದದ್ದಲ್ಲ ಇದು ಕಾಯಿ. ಈ ಕಡೆ ಬೆಳೆದಿಲ್ಲ ತೆಂಗಿನಕಾಯಿ, ಈ ಕಡೆ ಎಳಿದಿಲ್ಲ, ಮೀಡಿಯಮಲ್ಲಿದೆ ಫ್ರೆಂಡ್ಸ್. ಮತ್ತು ಇದು ಮಕ್ಕಳಿಗೆ ತಿನ್ನಂದ್ರೆ ಏನಾಗುತ್ತೆ, ಅದು ಕೂಡ ತಿನ್ಲಿಕ್ಕೆ ಆಗೋದಿಲ್ಲ, ಆ ಥರ ಇತ್ತದು. ಅದಕ್ಕಾಗಿ ನಾನು ಮತ್ತೆ ಸ್ವಲ್ಪ ಇದನ್ನು ಮಾಡಿ ಅದಕ್ಕೆ ಬೆಲ್ಲ ಹಾಕಿ, ಕದರಂಟು ಅಂದರೆ ಕಾಯಿದು ವಡೆ ಮಾಡಬೇಕಂದ್ರೆ ಅದು ಆಗಲ್ಲ ಫ್ರೆಂಡ್ಸ್, ಅದಕ್ಕೂ ಎಳೀದಿತ್ತಲ್ಲ, ಅದಕ್ಕಾಗಿ ಈ ಥರ ಮಾಡಿದ್ದೀನಿ. ಇದ್ರ ಮೇಲೇನು ಕೂಡ ಮಾಡ್ಕೋಬೋದು ನೋಡಿ, ಈ ಥರ ಸ್ಲೋ ಉರಿ ಇಟ್ಟು ದೊಡ್ಡದು. ನಾನು ಸ್ಲೋ ಉರಿಯಲ್ಲೇ ಇಟ್ಟಿದ್ದೀನಿ. ಇದೊಂದು ಇದೆ ಲಾಸ್ಟಲ್ಲಿ, ಇದನ್ನೊಂದು ಮಾಡ್ಕೊಂಡ್ಬಿಡ್ತೇನೆ. ಮಾಡ್ಕೊಂಡು ನೋಡಬೇಕು ಫ್ರೆಂಡ್ಸ, ರಾತ್ರಿಗೆ ಏನು ಅಡುಗೆ ಮಾಡೋದಾಕೈತಿ ಅಂಥೇಳಿ. ಯಜಮಾನ್ರು ಈಗ ಬೆಳಗ್ಗೆಯಿಂದ ಎಲ್ಲೂ ಹೋಗಿರಲಿಲ್ಲ, ಅವ್ರಿಗೆ ಕೆಲಸ ಬಂದಿರಲಿಲ್ಲ ಬೆಳಗ್ಗೆಯಿಂದ ಫ್ರೆಂಡ್ಸ, ಮನೆಯಲ್ಲೇ ಇದ್ದರು. ಈಗ ಎಲ್ಲೋ ಒಂದು ಕಡೆ ಹೋದರು, ಏನು ಅಲ್ಲೇ ಊಟ ಮಾಡ್ಕೊಂಬರ್ತಾರೆ ಹೇಗೆ ಅಂಥೇಳಿ ಅದು ಕೂಡ ಗೊತ್ತಿಲ್ಲ ನಮಗೆ. ಬಂದರೆ ಕೂಡ ಅಡುಗೆ ಮಾಡಬೇಕು, ಬರದೇ ಇದ್ದರೂ ಅಡುಗೆ ಮಾಡಬೇಕು, ಮಕ್ಕಳಿದ್ದಾರಲ್ಲ. ನೋಡಿ, ಈ ಥರ ಚೆನ್ನಾಗಿ ಬರ್ತಾವೆ ಹೋಳಿಗೆ. ನೋಡಿ, ಕಾಯಿ ಹೋಳಿಗೆ ಚಿಕ್ಕ ಚಿಕ್ಕದು ಮಾಡಿದ್ದೀನಿ, ದೊಡ್ಡ ದೊಡ್ಡದೇನಿಲ್ಲ ಫ್ರೆಂಡ್ಸ. ಇದಷ್ಟು ಬೇಯಿಸ್ಕೊತೀನಿ, ಕೈ ತೊಳ್ಕೊತೀನಿ ಫ್ರೆಂಡ್ಸ. ಬೆಳಗ್ಗೆನೆ ನಾನು ಉದ್ದಿನ ಬೇಳೆ ಕೂಡ ನೆನೆ ಇಟ್ಟಿದ್ದೇನೆ ಬೆಳಗ್ಗೆ ತಿಂಡಿಗೆ. ಉದ್ದಿನ ಬೇಳೆ ಕೂಡ ರುಬ್ಬಬೇಕೀಗ ನೋಡಿ, ಅವು ಕೂಡ ನೆನೆದಾವು ಉದ್ದಿನ ಕಾಳು. ಕಾಳು ತೊಗೊಂಡಿದ್ನಲ್ಲ, ಅದನ್ನೇ ನಾನು ಮಾಡ್ತಾಯಿದ್ದೀನಿ. ಈಗ ಅದನ್ನು ರುಬ್ಕೊಂಡ್ಬಿಡ್ತೇನೆ, ಒಂದು ಸತಿ ಕೆಲಸ ಆಗಿಬಿಡುತ್ತೆ. ಟೈಮ್ ಆಗಿದೆ ತುಂಬ ಸಾಯಂಕಾಲ ಈಗ, ಅದಕ್ಕಾಗಿ ಅದನ್ನು ಒಮ್ಮೆ ಮಾಡ್ಕೊಂಡ್ಬಿಟ್ರೆ ಆಯಿತು. ನಾನಿಲ್ಲಿ ರವೆ ಕೂಡ ಸ್ವಲ್ಪ ನೆನೆ ಇಟ್ಟಿದ್ದೆ. ಈಗ ರವೆ ಲೇಟ್ ಮಾಡಿ ನೆನೆ ಇಟ್ಟಿದ್ನಿ. ಉದ್ದಿನಬೇಳೆ ಬೆಳಗ್ಗೆನೇ ನೆನೆ ಇಟ್ಟಿದ್ದೆ. ಉದ್ದಿನಬೇಳೆ ಎಷ್ಟು ನೆನಿತಾವೆ ಅಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನೋಡಿ ಈಗ ಕಾಯಿ ಹೋಳಿಗೆ ರೆಡಿ ಆಯಿತು. ಇದು ಒಂದು, ಇದು ಒಂದಿದೆ, ಹಾಕಿಬಿಡ್ತೀನಿ. ನಿಮಗೆ ಇದನ್ನೆಲ್ಲ ರುಬ್ಕೊಂಡ್ಮೇಲೆ ಮತ್ತೆ ಸಿಗ್ತೇನೆ, ತೋರಿಸ್ತೇನೆ ಯಾವ ಥರ ಇದಾಗಿದೆ ಅಂಥೇಳಿ. ನೋಡಿ, ಕಾಯಿ ಹೋಳಿಗೆ ಒಂದು 5-6 ಕಾಯಿ ಹೋಳಿಗೆ ಆಗ್ಯಾವ ಫ್ರೆಂಡ್ಸ. ಸಾಕಲ್ಲ ಇಷ್ಟು ನಮಗೆ, ಚಿಕ್ಕ ಚಿಕ್ಕದೇ ಮಾಡಿದ್ದೀನಿ. ಇದೇನ ಬೇಯಬೇಕು ನೋಡಿ. ನಾನು ಸ್ಲೋ ಉರಿಯಲ್ಲೇ ಬೇಯಿಸ್ಕೊತಾ ಇದ್ದೀನಿ ಕಾಯಿ ಹೋಳಿಗೆ. ಈಗ ಇಲ್ಲಿ ಉದ್ದಿನಬೇಳೆ ಬೆಳಗ್ಗೆನೇ ನೆನೆಯಿಟ್ಟಿದ್ದೆ, ಉದ್ದಿನ ಕಾಳು ಬೇಳೆ ಎಲ್ಲ ಚೆನ್ನಾಗಿ ನೆನೆದಿದ್ದಾವೆ ಇವೀಗ. ಮತ್ತು ಇಲ್ಲಿ ರವೆ, ಅಕ್ಕಿ ರವೆ ಕೂಡ ನೆನೆ ಇಟ್ಟಿದ್ದೆ, ಇದು ಕೂಡ ಈಗ ನೆನೆದಿದೆ. ಇದನ್ನು ಈಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ, ಪಟ ಪಟ ಮಿಕ್ಸಿ ಮಾಡಿ ತೆಗೆದಿಟ್ಬಿಡ್ತೀನಿ. ಟೈಮ್ ಆಲ್ರೆಡಿ ತುಂಬ ಆಗಿದೆ.
ಟೈಮ್ ನೋಡಿ ತೋರಿಸ್ತೀನಿ. ನಾನು ಈಗ ಅಡುಗೆ ಮಾಡ್ತಿದ್ದೀನಿ. ಟೈಮ್ ಯಾವತ್ತೂ ಇಷ್ಟು ಲೇಟಾಗಿ ಅಡುಗೆ ಮಾಡಿದ್ದೇ ಇಲ್ಲ ನಾನು. ನೆಂಟ್ರ ಮನೆಯಲ್ಲಿ ನೆಂಟರೆಲ್ಲ ಇರೋ ಟೈಮಲ್ಲಿ ಅಡುಗೆ ಮಾಡ್ತಿದ್ದೆ. ಈಗ ಇವತ್ತು ಲೇಟ್ ಮಾಡಿದ್ದೀನಿ, ಯಾಕೆ ಅಂತ ಹೇಳ್ತೀನಿ ಬನ್ನಿ, ತೋರಿಸ್ತೇನೆ. ಈಗ ಚಪಾತಿ ಮಾಡಿದೆ, ಒಂದು ನಾಲ್ಕೇ ಮಾಡಿದೆ ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ ಫ್ರೆಂಡ್ಸ. ಚಪಾತಿ ನೋಡಿ ಹೇಗೆ ಪೂರಿ ಥರ ಉಬ್ಬಿದೆ. ಟೈಮ್ ತೋರಿಸ್ತೀನಿ ನಿಮಗೆ. ನೋಡಿ, ರಾತ್ರಿ 10:10 ಆಗಿದೆ. 22 ತೋರಿಸ್ತಾ ಇದೆಯಲ್ಲ, ಅದು 10. ಟೈಮು ಎಷ್ಟು ಆಗಿದೆ ನೋಡಿ. ಈಗ ಟೈಮ್ 10:10 ಆಗಿದೆ, ಸ್ಯಾಟರ್ಡೆ. ಫ್ರೆಂಡ್ಸ್, ಏನು ಗೊತ್ತಾ, ನಾನು ಲೇಟ್ ಮಾಡಿ ಮಾಡಿದೆ. ಇವರು ನನಗೆ ಹಸು ಇಲ್ಲ ಅಂತ ಹೇಳ್ತಾಯಿದ್ರು ಮಕ್ಕಳು. ಯಜಮಾನ್ರು ಎಲ್ಲ ಹೊರಗೆ ಹೋಗಿದ್ದಾರೆ, ಅಲ್ಲೇ ಊಟ ಮಾಡ್ತೀನಿ ಅಂತಂದರು. ಹಾಗಾಗಿ ಬಿಟ್ಟಿದ್ದೆ. ಈಗ ಧನುಷ್ ಹಸು ಆಗಿದೆ ಅಂದ, ನಾಲ್ಕು ಚಪಾತಿ ಮಾಡಿದೆ. ಈಗ ಊಟ ಮಾಡ್ತೀನಿ ಫ್ರೆಂಡ್ಸ. ಮಗ ಮೊಸರು ತೆಗೆದು ಇಲ್ಲಿಟ್ಟಿದ್ದಾನೆ, ಈಗ ಕಟ್ ಮಾಡಬೇಕು. ಹಾಗಾಗಿ ಈಗ ಊಟ ಮಾಡ್ತೀವಿ. ಇಲ್ಲಿ ನೋಡಿ, ಕಾಯಿ ಹೋಳಿಗೆ ಮಾಡಿದ್ನೆಲ್ಲ ಸಾಯಂಕಾಲ, ಒಂದೇ ಒಂದು ಹೋಳಿಗೆ ತಿಂದಿದ್ದಾನೆ, ಯಾರೂ ತಿಂದಿಲ್ಲ, ಹಾಗೇ ಇದೆ. ಈಗ ಕಾಯಿ ಹೋಳಿಗೆ ಮತ್ತು ಇಲ್ಲಿ ಸ್ವಲ್ಪ ಇದು ಇದೆ, ಉಪ್ಪಿನಕಾಯಿ ಕೂಡ ಇದೆ. ಈಗ ತಿಂತೇನೆ ಫ್ರೆಂಡ್ಸ. ರೊಟ್ಟಿ ಕೂಡ ಇದೆ. ರೊಟ್ಟಿ ಬೇಡ ಅಂತಂದ ಮಗ, ಅದಕ್ಕಾಗಿ ಇಲ್ಲಿ ನಾನು ಇದು ಮಾಡಿದೆ, ಚಪಾತಿ ಮಾಡಿದೆ ಫ್ರೆಂಡ್ಸ. ನೋಡಿ, ಲೇಟಾಗಿದೆ ಈಗ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇಲ್ಲಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.